ಈ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಐದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಯ್ಯೋ, ಈ ವ್ಲಾಗ್ನ ಶುರು ಮಾಡಿದಾಗ ಈ ಫೋನ್ಗಳು ಬರುತ್ತಾ? ಒಂದು ನಿಮಿಷ ಇರಿ, ಮಾತಾಡ್ಬಿಡ್ತೀನಿ.
ಶೋರೂಮಿಂದ ಟಿವಿ, ವಾಷಿಂಗ್ ಮಷೀನ್, ಫ್ರಿಡ್ಜ್ ಶೋರೂಮಿಂದ ಕಾಲ್ ಮಾಡ್ತಿರೋದು.
ಹಾಂ, ಹೇಳಿ ಸರ್.
ಸರ್, ನಿಮಗೆ ಟಿವಿ, ವಾಷಿಂಗ್ ಮಿಷಿನ್, ಫ್ರಿಡ್ಜ್ ನಿಮ್ಗೆ ಇ ಎಮ್ ಐ ಸಿಗುತ್ತೆ.
ಹಾಂ
Zero down payment plus zero zero percent interest.
Sir, ಟಿವಿನೂ ಇದೆ, ವಾಷಿಂಗ್ ಮಿಷಿನ್ ಇದೆ ಸರ್ ನಮ್ಮ ಮನೇಲಿ.
ಅಲ್ಲ ಸರ್, ಈಗ ಮಿನಿಮಮ್ ನಿಮ್ಗೆ ಏಳು ಸಾವಿರ ರೂಪಾಯಿಂದನೂ ಇ ಎಮ್ ಐ ತಗೊಂಬೋದು. ಮಿಕ್ಸಿ, ಕುಕ್ಕರು ಎಲ್ಲಾನು ಇ ಎಮ್ ಐ purchase ಮಾಡ್ಬೋದು.
ಸರ್, ಮಿಕ್ಸಿನೂ ಇದೆ, ಗ್ರೈಂಡರು ಇದೆ, ಟಿವಿನೂ ಇದೆ, ವಾಷಿಂಗ್ ಮಿಷಿನ್ ಇದೆ. ಏನಾನ ಫ್ರೀಯಾಗಿ ಕೊಡಂಗಿದ್ರೆ ಕೊಡ್ರಿ ಸರ್.
ಹಲೋ, ನೋಡಿ ಫ್ರೆಂಡ್ಸ್, ಫ್ರೀಯಾಗಿ ಕೊಡ್ರಿ ಅಂದರೆ ಕೊಡೋದಿಲ್ಲ. ಅದಕ್ಕೆ ಹೇಳೋದು, ಈ ಕಾಲದಲ್ಲಿ ಫ್ರೀಯಾಗಿ ವಿಷ ಕೂಡ ಸಿಗೋದಿಲ್ಲ ಅಂತ. ಅದಕ್ಕೆ ಹೇಳೋದು, ಕಾಲ ಕೆಟ್ಟೋಯ್ತು ಬಿಡಿ ಫ್ರೆಂಡ್ಸ್, ಬಿಡಿ. ಇವತ್ತು ವ್ಲಾಗ್ ಮಾಡೋಕ್ಕೆ ಟೈಮ್ ಇಲ್ಲ, ಮೂಡೇ ಇಲ್ದಿರ ಆಗೋಯ್ತು ನೋಡಿ. ಫ್ರೀಯಾಗಿ ಕೊಡ್ರಿ ಅಂದರೆ ಕೊಡೋದಿಲ್ಲ ಇವರು, ಏನು ಮಾಡೋದು ಬಿಡಿ.